ಎಲ್ಲಿ ಹೋಗತ್ತಿ? ಹಾಂ, ಬೂ ನನ್ ಬಿಟ್ಟು ಹೊಂಟೇನ? ಚಾವಿ ಬೇಕಾ? ತೋ. ನೀನು ಹತ್ತಿ ಸುಡ್ತದ, ಸುಡ್ತಲ್ವ? ಕಾಲು ಸುಡ್ಲಿಲ್ಲ? ಹಾಂ, ಇವತ್ತು ನಿಮ್ಮ ಅಪ್ಪ ಬರ್ತಾನಲ್ಲ, ಹೊಕ್ಕಿಲ್ಲ ನಿಮ್ಮ ಅಪ್ಪನ ಜೊತೆ? ಯಾರ್ಯಾರು ಹೊಕ್ಕಿರಿ? ನಿಮ್ಮ ತಂಗಿನ ಇಲ್ಲೇ ಇಟ್ಕೋತೇವೆ ನಾವು. ಇಟ್ಕೊಳ್ಳೋಣ. ಹಾಂ, ಓಯ್, ಹೋಗಿನ್ನೆ ಇಳಿ. ಏನಿ, ಎಲ್ಲಿ ಬರ್ತಿ?
ನಾನು ಬರ್ತೇನೆ.
ನೀ ಎಲ್ಲಿ ಬರ್ತಿ?
ಕಾಲೇಜ್.
ಬ್ಯಾಡ, ಹೋಗಿ ನಡಿ.
ಕಾಲೇಜ್.
ನಮ್ಮ ಕಾಲೇಜಿಗೆ ಬಂದು ನೀ ಏನು ಮಾಡ್ತಿ? LKGಗೆ ಹೋಗ್ಲೆ, LKGಗೆ.
ನಾನು ನೀಲಿ.
ನಾ ಇಳಿಲಿ, ನೀ ನನ್ನ ಗಾಡಿ ತೊಗೊಂಡು ಹೋಗ್ತೇನ? ಹೋಗ್ಲೆ, ಹೋಗ.
ನೀಲಿ.
ಏ, ಕರ್ಕೋಬೇಕಿನೇ ಯವ್ವ.
ಬಾ ಬಾ ಅಲ್ಲ ಅಲ್ಲ.
ಇಳಿಸಾರ ಇಳಿಸು, ನನಗೆ ಹಚ್ಕೋದಲ್ಲಕ್ಕೆ.
ನೀ ಕರ್ಕೋ ಈಗ.
ಅಲ್ಲ.
ಹೋಗ, ನಿಂಗೆ ಚಾಕಿ ತೊಗೊಂಬರ್ತೇನೆ, ಹೋಗ.
ಬ್ಯಾಡ.
ಚಾಕಿ, ದೊಡ್ಡ ಚಾಕಿ, ದೊಡ್ಡ ಚಾಕಿ, ದೊಡ್ಡ ಚಾಕಿ. ಕಾಲ್ ಸುಕೊಂಡಿತ್ತು, ಕಾಲ್ ಸುಕೊಂಡಿತ್ತು, ಕಾಲ್ ಸುಕೊಂಡಿತ್ತು, ಕಾಲು. ಅಯ್ಯೋ, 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 ಅಯ್ಯೋ. ಕರ್ಕೋ, ಕರ್ಕೋ, ಕರ್ಕೋ. ನಡಿ.
ನಂದು.
ಎದ್ ನಿಂದ್ರ. ಕುಂದ್ರ. ತಗೋ, ಇಟ್ಕೊಂಡೇನೆ. ಬೀಳ್ತೀಯ ನೀ ಕೈ ಹಿಡ್ಕೊಲಿಲ್ಲ ಅಂದ್ರೆ? ಏನಕ್ಕೈತ್ ನಿಂಗೆ ಬಿದ್ರೆ? ಹಾ.
ನಿನ್ ಫೋನ್ಯಾಗ ಏನಿಲ್ಲ ಹೇಳ ಮಾಮಾಗ.
ಫೋನ್ ತಗೊಂಡಿ ಯಾವಾಗ?
ನಾಳೆ.
ಹಾ?
ಈಗ.
ಈಗ ತಗೊಂಡಿ? ಎಷ್ಟು ಕೊಟ್ಟಿ?
ಅಂದ.
1 ಕೋಟಿ ಈ ಫೋನಿಗೆ? ಅಕ್ಕ, ಅವನು ಫುಲ್ ರಿಚ್ ಅದಿರ್ ಬಿಡ್ ನೀವು. ಹಾ, ಮತ್ತೆ ಫೋನ್ ಹಚ್ಚ ನಂಗೆ. ಇದೇ ಫೋನ್ಲೆ ಫೋನ್ ಹಚ್ತೇನೆ ನೀ, ಮಾಮ ಬಾ ಅಂತ. ಈಗ ಹಚ್ಚು ನಂಗೆ ನೋಡುನ. ಏನಿಲ್ಲ, ನೆಟ್ಟಿಲ್ಲ, ನೆಟ್ಟ. ಹ್ಞೂ, ಅದನ್ನು ಏನು?
ಇದೆ.
ಅದನ್ನ ಯಾಕೆ ತಗೋಬೇಕು? ಬಿತ್ತೆ ಬಿತ್ತೆ.